SIT ಅವ್ರು ನಿಜವಾಗ್ಲೂ ಅವ್ರಿಗೆ ಕಾಳಜಿ ಇತ್ತು, ಸರ್ಕಾರಕ್ಕೆ ನಿಜವಾಗ್ಲೂ ಕಾಳಜಿ ಇತ್ತು ಅಂದ್ರೆ ಅವ್ನು ಎಲ್ಲಿದ್ನೋ ಅಲ್ಲಿ ಹೋಗಿ ಎಳ್ಕೊಂಡು ತರಬೇಕಿತ್ತು. ಹೋಗುವಾಗ ನೀವು ಆರಾಮಾಗಿ ಕಳಿಸ್ಕೊಟ್ಟು ಆಮೇಲೆ ಇಲ್ಲ ಅವ್ನು ಹೊರದೇಶದಾಗ ಹೋಗಿ ಕೂತಾನ, ಇನ್ನೂ ನೋಡಬೇಕು ಹುಡುಕಾಡ್ಬೇಕು ಅಂತಿರಲ್ಲ, ಇದು ಸರಿಯಲ್ಲ. ಇದು ಯಾವ ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡ್ತೀರಿ, ಯಾವ ಹಿಂದೂ ಮಹಿಳೆಯರ ಘನತೆ ಗೌರವದ ಬಗ್ಗೆ ಮಾತಾಡ್ತೀರಿ? ಇಷ್ಟು 3000 ವಿಡಿಯೋಗಳಿದಾವಲ್ಲ, ಅದರಲ್ಲಿ ಯಾರು ಹಿಂದೂ ಮಹಿಳೆಯರಿಲ್ವಾ? ಈಗ ಎಲ್ಲೋಯ್ತು ಹಿಂದುತ್ವ ರಾಷ್ಟ್ರ ಅಂತ ಎದೆ ತಟ್ಕೊಂಡು 56 ಇಂಚು ಎದೆ ಅಂತ ಹೇಳ್ಕೊಂಡೆಲ್ಲ ಮಾತಾಡ್ತೀರ, ಎಲ್ಲಿದ್ದೀರಿ? ಒಬ್ಬರು ಮಾತಾಡ್ತಾ ಇಲ್ಲ. ಹಿಂದೂ ಧರ್ಮದ ಬಗ್ಗೆ ಡಂಕ ಬಜಾಸ್ಕೊಂಡು ಗಂಟೆ ಬಾರಿಸ್ಕೊಂಡು ತಮಟೆ ಬಾರಿಸ್ಕೊಂಡು ಮಾತಾಡೋರು ಈಗ ಎಲ್ಲಿದ್ದೀರಿ? ಕೇವಲ ಪ್ರಜ್ವಲ್ revanna ನ ಅಷ್ಟೇ ಅಲ್ಲ, ಅವರ ಫ್ಯಾಮಿಲಿ ಮೇಲೂ ಆ್ಯಕ್ಷನ್ ಆಗಬೇಕು. ಇಷ್ಟದಿಂದ ಹೋದ್ರು, ಇಷ್ಟ ಇಲ್ಲದೆ ಹೋದ್ರು, ಅವರನ್ನು ಫೋರ್ಸ್ ಮಾಡ್ಕರ್ ಅದೆಲ್ಲ ಸೆಕೆಂಡ್ರಿ. ವಿಡಿಯೋ ಮಾಡಿದ್ದು ಮೊದಲನೇ ತಪ್ಪು. ಯಾಕೆ ವಿಡಿಯೋ ಮಾಡ್ಕೊಂಡ? ಅದನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಪ್ರತಿ ಬಾರಿ ವಾಪಸ್ ಮತ್ತೆ ಕರೆಸ್ಕೊಳಕ್ ಮಾಡಿರೋದು ಅದು ಪ್ರಜ್ವಲ್ revannaನೇ ಮಾಡಿದ್ದಲ್ಲ. ಮೊದಲು ಅವನನ್ನ ಹಿಡೀರಿ. ಅವನನ್ನು ಹಿಡಿದ್ಮೇಲೆ ಅದ್ರ ಜೊತೆಗೆ ಯಾರು ಇದನ್ನು ಲೀಕ್ ಮಾಡಿದ್ರಲ್ಲ, ಅವರ ಪರ್ಸ್ನಲ್ ದ್ವೇಷಕ್ಕೆ ನಮ್ಮ ಮನೆಯ ಹೆಣ್ಮಕ್ಳನ್ನ ಬಳಸ್ಕೊಂಡ್ರಲ್ಲ ಇವರು ತಮ್ಮ ತೀಟೆ ತೀರಿಸ್ಕೊಳಕ್ ಬಳಸ್ಕೊಂಡ್ರು, ಇದನ್ನ ದ್ವೇಷ ಸಾರಿಸ್ಕೊಳಕ್ ಬಳಸ್ಕೊಂಡ್ರಲ್ಲ, ಅವ್ರನ್ನ ಹಿಡೀರಿ. ಒಂದು ವಿಡಿಯೋ ಎರಡು ವಿಡಿಯೋಗಳಲ್ಲ, ಸುಮಾರು 3000 ವಿಡಿಯೋಗಳು ಹೊರಗೆ ಬಂದಿರೋದಷ್ಟೆ. ಹೊರಗೆ ಬರದೇ ಇರೋದು ಇನ್ನೆಷ್ಟದನೋ ಗೊತ್ತಿಲ್ಲ. ವಿಡಿಯೋಗಳು ಯಾವಾಗ ಲೀಕ್ ಆದ್ವೋ ಅವ್ರ ಮನೆಯವ್ರು ಏನು ಹೇಳಿದ್ರು, ಇದೆಲ್ಲ ಹಳೆ ವಿಡಿಯೋ ತೋರಿಸ್ತಿದ್ದೀರಿ ನೀವು ಅಂದ್ರೆ ಅದು ಹೆಂಗಿತ್ತಂದ್ರೆ, ನಮ್ಮ ಮನೆ ಮಕ್ಳದ್ದು ಯಾವುದಾದ್ರೂ ಹಳೆ ವಿಡಿಯೋಗಳು ಹಳೆ ಫೋಟೋಗಳು ನನ್ನ ಮಗುದಿದು ಹಳೇದು ಹೇಳ್ದಂಗೆ ಹೇಳಿದ್ರು, ಅದು ಏನದು? ಒಂದು ಅಧಿಕಾರದ ಅದಮ್ಯ ಒಳಗೆ ನೀವು ಅದರ ಒಳಗಿದ್ದು ನೀವು ಯಾವ ಕ್ಷಣಕ್ಕೆ ನೀವು ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಆವಾಗ ತಗೊಳ್ದೆ ಅದನ್ನು ನೀವು ನಗಾಟಿಕೆ ರೀತಿಲಿ ಅದು ಹಳೆ ವಿಡಿಯೋ ಏನು ಹೇಳ್ತೀರಿ ಅಂತೀರಿ ಅಂದ್ರೆ ನಿಮಗೆ ಗೊತ್ತಿರೋ ವಿಷಯನೇ, ಗೊತ್ತಿಲ್ಲದೆ ಇರೋದು ಅಂತೇನಲ್ಲ. ಹಾಗಿದ್ದಾಗ ಅವನು ಇಲ್ಲಿಂದ ಹೊರಗೆ ಹೋಗಕ್ಕೆ ಬಿಟ್ಟು ಈಗ ವಾಪಸ್ ಒಳ್ಳೆ ಬಾಲಿವುಡ್ ಹೀರೋ ಥರ ನಾನು ಬರ್ತಾ ಇದ್ದೀನಿ, ಫೋಟೋಶೂಟಿಗೆ ಬನ್ನಿರಿ ಅಂದಂಗೆ SIT ಅವ್ರಿಗೆ ಕರಿತೀರಿ ಅಂತಂದ್ರೆ, SIT ಅವ್ರು ನಿಜವಾಗ್ಲೂ ಅವ್ರಿಗೆ ಕಾಳಜಿ ಇತ್ತು, ಸರ್ಕಾರಕ್ಕೆ ನಿಜವಾಗ್ಲೂ ಕಾಳಜಿ ಇತ್ತು ಅಂದ್ರೆ ಅವ್ನು ಎಲ್ಲಿದ್ನೋ ಅಲ್ಲಿ ಹೋಗಿ ಎಳ್ಕೊಂಡು ತರಬೇಕಿತ್ತು. ಅವ್ನು ಇಲ್ಲಿಗೆ ಬಂದ್ಮ್ಯಾಗ ಬಾರಪ್ಪ ನಿನಗೆ ಬೇಡಿ ಆಗ್ತೀವಿ ಅನ್ನೋದಲ್ಲ, ಅಲ್ಲಿದ್ದಲ್ಲಿ ಹೋಗಿ ಕರ್ಕೊಂಡು ಬರಬೇಕಿತ್ತು. ಆ ಕೆಲಸ ಸರ್ಕಾರ ಮಾಡಬೇಕಿತ್ತು. ಮಾಡದೇ ಇರೋದು ಇದು ಸರ್ಕಾರದ ನಿರ್ಲಕ್ಷ್ಯ. ಇನ್ನು ಕೇಂದ್ರ ಸರ್ಕಾರ, ಒಬ್ಬ ಸಿಟ್ಟಿಂಗ್ ಮಿನಿಸ್ಟ್ರು ದೇಶ ಬಿಟ್ಟು ಹೊರಗೆ ಹೋಗ್ತಾನೆ, ಅದು ಎಲೆಕ್ಷನ್ ಟೈಮಲ್ಲಿ ದೇಶ ಬಿಟ್ಟು ಹೊರಗೆ ಹೋಗ್ತಾನೆ ಅಂದ್ರೆ ಯಾರಿಗೂ ಗೊತ್ತಿಲ್ಲದೆ ಇರೋ ಸುದ್ದಿ ಅಂತೂ ಇರಲ್ಲ. ವೀಸಾ ಸಿಗಬೇಕು, ಗೌರ್ಮೆಂಟಲ್ಲಿ ಅಥರೈಸ್ಡ್ ಇರುತ್ತದೆಲ್ಲ. ಹೋಗುವಾಗ ನೀವು ಆರಾಮಾಗಿ ಕಳಿಸ್ಕೊಟ್ಟು ಆಮೇಲೆ ಇಲ್ಲ ಅವ್ನು ಹೊರದೇಶದಾಗ ಹೋಗಿ ಕೂತಾನ, ಇನ್ನೂ ನೋಡಬೇಕು ಹುಡುಕಾಡಬೇಕು ಅಂತಿರಲ್ಲ, ಇದು ಸರಿಯಲ್ಲ. ಇದು ನೀವು ನಮ್ಮ ಮಹಿಳೆಯರ ಘನತೆಯನ್ನು ಪೂರ್ತಿ ತಳ್ತಿದ್ದೀರಿ, ದೂರ ಹಾಕ್ತಿದ್ದೀರಿ ನೀವು. ಯಾವ ಹಿಂದೂ ರಾಷ್ಟ್ರದ ಬಗ್ಗೆ ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡ್ತಾರಲ್ಲ ಪಕ್ಷದವರು, ಹೌದಾ? ಆ ಪಕ್ಷದವರು ಅವನ ಕೈ ಎತ್ತಿಡ್ಕೊಂಡು ನೀವು ನಮ್ಮ ನಮ್ಮ ಫ್ರೆಂಡ್ಶಿಪ್ಪಿಗೆ ಒಂದು ಬೆಲೆ ಕೊಟ್ಟು ಓಟ್ ಹಾಕ್ರಿ ಅಂತ ಪ್ರಜ್ವಲನನ್ನು ಕೈ ಎತ್ತಿ ಹಿಡಿದು ಹೇಳಿದ್ರು, ಹೌದಾ? ಹೇಳುವಾಗ ನಿಮಗೆ ಗೊತ್ತಿರಲಿಲ್ಲ ಇವೆಲ್ಲ ಕೇಸ್ಗಳು? ಗೊತ್ತಿತ್ತು ಅಂದರೆ ಯಾಕೆ ಅವಾಗ ನೀವು ಮಾತಾಡಲಿಲ್ಲ? ಅದೆಲ್ಲ ಗೊತ್ತಿದ್ದು ನೀವು ಯಾಕೆ ಟಿಕೆಟ್ ಕೊಟ್ರಿ? ಇದು ದೊಡ್ಡ ಪ್ರಶ್ನೆ. ಇನ್ನು ಗೊತ್ತಾದ್ಮೇಲೆ ನೀವು ಯಾವ ರೀತಿ ಇದ್ರ ಬಗ್ಗೆ ಆ್ಯಕ್ಷನ್ ತಗೋತಿದ್ದೀರಿ? ಏನೂ ಇಲ್ಲ. ಯಾವ ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡ್ತೀರಿ? ಯಾವ ಹಿಂದೂ ಮಹಿಳೆಯರ ಘನತೆ ಗೌರವದ ಬಗ್ಗೆ ಮಾತಾಡ್ತೀರಿ? ಇಷ್ಟು 3000 ವಿಡಿಯೋಗಳಿದಾವಲ್ಲ, ಅದರಲ್ಲಿ ಯಾರು ಹಿಂದೂ ಮಹಿಳೆಯರಿಲ್ವಾ? ಇಲ್ವಾ ಹಿಂದೂ ಮಹಿಳೆಯರು? ಈಗ ಯಾಕೆ ನೀವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ಈಗ ಎಲ್ಲಿ ಹೋಯ್ತು ನಿಮ್ಮ ಹಿಂದೂ ಸಂಸ್ಕೃತಿ? ಈಗ ಎಲ್ಲೋಯ್ತು ಹಿಂದುತ್ವ ರಾಷ್ಟ್ರ ಅಂತ ಎದೆ ತಟ್ಕೊಂಡು 56 ಇಂಚು ಎದೆ ಅಂತ ಹೇಳ್ಕೊಂಡೆಲ್ಲ ಮಾತಾಡ್ತೀರ? ಎಲ್ಲಿದ್ದೀರಿ? ಒಬ್ಬರು ಮಾತಾಡ್ತಾ ಇಲ್ಲ. ಹಿಂದೂ ಧರ್ಮದ ಬಗ್ಗೆ ಡಂಕ ಬಜಾಸ್ಕೊಂಡು, ಗಂಟೆ ಬಾರಿಸ್ಕೊಂಡು, ತಮಟೆ ಬಾರಿಸ್ಕೊಂಡು ಮಾತಾಡೋರು ಈಗ ಎಲ್ಲಿದ್ದೀರಿ? ನಮ್ಮ hassan ದ ಮಹಿಳೆಯರ ಮೇಲೆ ಇಷ್ಟೆಲ್ಲ ಅತ್ಯಾಚಾರಗಳಾಗಬೇಕಾದಾಗ ನೀವೆಲ್ಲಿ ಹೋಗಿದ್ದೀರಿ? ಒಬ್ಬರಾದ್ರೂ ಒಂದಾದರೂ ಅದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ರ? ಅದ್ರ ಬಗ್ಗೆ ಮಾತಾಡದೆ ಈ karnataka ಸ್ಟೇಟ್ ಗೌರ್ಮೆಂಟ್ ಕೊಟ್ಟಿರೋ ಇದ್ರ ಬಗ್ಗೆ ಎಲ್ಲ ಮಾತಾಡ್ತೀರಿ ನೀವು. ನಮ್ಮ ಮಹಿಳೆಯರಿಗೆ ಫ್ರೀ ಬಸ್ ಪಾಸ್ ಕೊಟ್ಟಿದ್ದು ಎಲ್ಲೆಲ್ಲೋ ಓಡಾಡ್ತಾರನ್ನ BJP ವಕ್ತಾರರು ಮಾತಾಡ್ತಾರಲ್ಲ, ಅದು ಒಬ್ಬ ಮಹಿಳೆಯಾಗಿ ಮಾತಾಡ್ತಾರಲ್ಲ, ಎಲ್ಲಿ ಹೋಯ್ತು? ಒಂದು ಮಿನಿಮಮ್ ಮಾನವೀಯತೆ ಆದರೂ ಬೇಕಲ್ಲ. ನೀವೇನು ಮಾತಾಡ್ತಿದ್ದೀರಿ ಅನ್ನೋದ್ರ ಬಗ್ಗೆ ಒಂದು ತಲೆಯಲ್ಲಿ ವಿಚಾರ ಇರಲಿ. ಅದಿರ್ಲಾರ್ದೆ ಏನೇನೋ ಬಾಯಿಗೆ ಬಂದಂಗೆ ಮಾತಾಡೋದು ಅದು ಸರಿಯಲ್ಲ. ಈ ಸಂದರ್ಭಕ್ಕೆ ನಮ್ಮ hassan ದ ಮಹಿಳಾ ಸಂತ್ರಸ್ತೆಯರೇನಿದ್ದಾರೆ, ನಮ್ಮ ತಾಯಂದ್ರು, ಅಕ್ಕಂದ್ರು ಯಾರೆಲ್ಲ ಇದ್ದಾರೆ, ಅವರಿಗೆ ಇವತ್ತು ನಾವು ಇಡೀ karnataka ದ ಜನತೆ ಎಲ್ಲ, ಇಡೀ ಭಾರತದ ಜನತೆ ಅವರಿಗೊಂದು ಆತ್ಮಸ್ಥೈರ್ಯ ಕೊಡೋಕ್ಕೆ ಇವತ್ತು ನಾವಿಲ್ಲಿ ಎಲ್ಲರೂ ಸೇರಿರೋದು. ಯಾಕಂದರೆ ಇಲ್ಲಿ ಅವರ ನೇರವಾಗಿ ಗುಂಡಾಗಿರಿ ನಡೀತಾ ಇದೆ. ಯಾವತ್ತು ಒಬ್ಬ ಹೆಣ್ಮಗಳು ಅವ್ರ ಮಗ ಕಿಡ್ನ್ಯಾಪ್ ಆಗಿದ್ದಾನೆ ಅಂತ ಒಂದಿನ ಸ್ಟೇಟ್ಮೆಂಟ್ ಕೊಡ್ತಾನೆ, ಆಮೇಲೆ ತಾಯಿ ವಾಪಸ್ ಬಂದು ಇಲ್ಲ ನಾನೇನೂ ಆಗಿಲ್ಲ, ನನ್ನ ಕಿಡ್ನ್ಯಾಪ್ ಆಗಿಲ್ಲ ಅಂದರೆ ಇದು ಒಂದೇ ಸ್ಟೇಟ್ಮೆಂಟಿಂದ ಎಷ್ಟು ಅವರ ಗುಂಡಾಗಿರಿ ಇಲ್ಲಿ ನಡೀತಾ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. 3000 ವಿಡಿಯೋಗಳಲ್ಲಿ 3000 ಹೆಣ್ಮಕ್ಳು, 3 ಲಕ್ಷ ಹೆಣ್ಮಕ್ಳು ಗೊತ್ತಿಲ್ಲ. ಅವರಿಗೆ ಆತ್ಮಸ್ಥೈರ್ಯ ತುಂಬಿ ನೀವು ಎದ್ದು ನಿಲ್ಲಿ, ನಿಮ್ಮ ಜೊತೆಗೆ ನಾವಿದ್ದೀವಿ. ಬರೇ karnataka ಅಲ್ಲ, ಇಡೀ ಭಾರತದ ಜನತೆ ನಿಮ್ಮ ಜೊತೆಗಿದ್ದೀವಿ ನಾವು. ಆ ಆತ್ಮಸ್ಥೈರ್ಯ ತುಂಬಕ್ಕೆ ನಾವಿಲ್ಲಿ ಇದ್ದೀವಿ. ಇದರ ಜೊತೆಗೆ ಪ್ರಜ್ವಲ್ revanna ನ ಬಂದು ಅರೆಸ್ಟ್ ಆದ್ಮೇಲೆ ಕೇವಲ ಪ್ರಜ್ವಲ್ revanna ನ ಅಷ್ಟೇ ಅಲ್ಲ, ಅವರ ಫ್ಯಾಮಿಲಿ ಮೇಲೂ ಆ್ಯಕ್ಷನ್ ಆಗಬೇಕು. ಯಾಕಂದರೆ ಜೊತೆಗೆ ಈ ವಿಡಿಯೋಗಳನ್ನು ಯಾರು ರಿಲೀಸ್ ಮಾಡಿದ್ರಲ್ಲ ಅವ್ರ ಮೇಲೂ ಆ್ಯಕ್ಷನ್ ಆಗಬೇಕು. ಇದು ನಮ್ಮ ಡಿಮಾಂಡು. ಯಾವಾಗ ಪ್ರಜ್ವಲ್ revanna ನ ಕೇಸ್ ಹೊರಗೆ ಬಂತು ಆವಾಗ ಅವನು ಏನು ತಪ್ಪು ಮಾಡ್ದ ಅಂತ ಮಾತಾಡೋ ಬದಲಿ ಈ ವಿಡಿಯೋಗಳನ್ನು ಯಾರು ಲೀಕ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ರು ಅವರು, ಹೌದಾ? ಫಸ್ಟ್ ಆಫ್ ಆಲ್ ಇನ್ನೂ ಒಂದು ದೊಡ್ಡ ವಿಷಯ ಏನು ಮಧ್ಯಕ್ಕೆ ಬಂತು, ಮಹಿಳೆಯರಲ್ಲೆಲ್ಲ ಅವ್ರ ಇಷ್ಟದಿಂದ ಹೋದರು ಅಂತೂ ಮಧ್ಯಕ್ಕೆ ವಿಷಯಗಳು ಬಂದು, ಇಷ್ಟದಿಂದ ಹೋದ್ರು ಇಷ್ಟ ಇಲ್ಲದೆ ಹೋದ್ರು ಅವರನ್ನು ಫೋರ್ಸ್ ಮಾಡ್ಕರ್ ಅದೆಲ್ಲ ಸೆಕೆಂಡ್ರಿ. ವಿಡಿಯೋ ಮಾಡಿದ್ದು ಮೊದಲನೇ ತಪ್ಪು.
ವಿಡಿಯೋ ಮಾಡಿದ್ದೆ, ಅದು ಒಂದು ಪ್ರೈವೇಟ್ ಇದು ಅದು ಹೌದಾ? ಅದನ್ನು ನೀವು ವಿಡಿಯೋ ಮಾಡೋಕ್ಕೆ ಯಾರು ನಿನಗೆ ಪರ್ಮಿಷನ್ ಕೊಟ್ಟರು? ಪರ್ಮಿಷನ್ ತಗೊಂಡಿದ್ರೆ ಯಾರಾದರೂ ಹೆಣ್ಮಕ್ಳ ಹತ್ರ ನಾನು ವಿಡಿಯೋ ಮಾಡ್ತೀನಿ, ಯಾಕೆ ವಿಡಿಯೋ ಮಾಡ್ಕೊಂಡ? ಅದನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಪ್ರತಿ ಬಾರಿ ವಾಪಸ್ ಮತ್ತೆ ಕರೆಸ್ಕೊಳಕ್ಕೆ ಮಾಡಿರೋದು ಅದು ನೇರ ನೇರವಾಗಿ ಗೊತ್ತಾಗುತ್ತೆ ಅದು, ಹೌದಾ? ಸೊ ಹಾಗಾಗಿ ಮೊದಲು ಯಾರು ವಿಡಿಯೋ ಮಾಡಿದ್ರು, ಪ್ರಜ್ವಲ್ revannaನೇ ಮಾಡಿದ್ದಲ್ಲ, ಮೊದಲು ಅವನನ್ನು ಹಿಡೀರಿ. ಅವನನ್ನು ಹಿಡಿದ್ಮೇಲೆ ಅದ್ರ ಜೊತೆಗೆ ಯಾರು ಇದನ್ನು ಲೀಕ್ ಮಾಡಿದ್ರಲ್ಲ, ಅವರ ಪರ್ಸ್ನಲ್ ದ್ವೇಷಕ್ಕೆ ನಮ್ಮ ಮನೆಯ ಹೆಣ್ಮಕ್ಳನ್ನು ಬಳಸ್ಕೊಂಡ್ರಲ್ಲ ಇವರು ತಮ್ಮ ತೀಟೆ ತೀರಿಸ್ಕೊಳಕ್ಕೆ ಬಳಸ್ಕೊಂಡ್ರು, ಇದನ್ನು ದ್ವೇಷ ಸಾರಿಸ್ಕೊಳ್ಳೋಕೆ ಬಳಸ್ಕೊಂಡ್ರಲ್ಲ, ಅವ್ರನ್ನ ಹಿಡೀರಿ. ಆಮೇಲೆ ಊರ್ದು ಬೇರೆದು ಮಾತಾಡ್ರಿ.